ಎಲ್ಲರಿಗೂ ನಮಸ್ಕಾರ. ನಾನು ಸಿಂಧು ಹರಿತಸ್. ನಾವು 7 ಜನ ಲೇಖಕರು ಶ್ರೀಮತಿ Usha Rani T.R, Shrimati Girija Raj L, Shrimati Gayatri Murthy, ಶ್ರೀಯುತ ಎನ್ ಶಂಕರರಾವ್, ಶ್ರೀಯುತ ಹೂವಾ ಶ್ರೀಪ್ರಕಾಶ್, ಶ್ರೀಯುತ ರಘುರಾಮ್ NV ಮತ್ತು ನಾನು ಸೇರಿ ಅದೃಶ್ಯ ಬೇರುಗಳು ಎಂಬ ಖೋ ಕಾದಂಬರಿಯನ್ನು ರಚಿಸಿ ಕನ್ನಡ ಸಾರಸ್ವತ ಲೋಕಕ್ಕೆ ಅರ್ಪಿಸಲು ಇಚ್ಛಿಸುತ್ತಿದ್ದೇವೆ. 7 ಜನರು ಒಬ್ಬರಾದ ನಂತರ ಒಬ್ಬರು ಕಥೆಯನ್ನು ಬರೆದು ಮುಂದುವರೆಸುತ್ತಾ ಸಾಗಿದರೂ ಕಥೆಯು ಎಲ್ಲೂ ಹಳಿ ತಪ್ಪದೆ ಒಬ್ಬೊಬ್ಬರ ಶೈಲಿ ಮತ್ತು ಸೊಗಡನ್ನು ಅಳವಡಿಸಿಕೊಂಡು ಸಾಗಿದೆ. 7 ಸ್ವರಗಳು ಸೇರಿದಾಗ ಮೂಡುವ ಸುಶ್ರಾವ್ಯ ರಾಗದಲ್ಲಿ ಹೇಗೆ ಒಂದು ಸ್ವರವನ್ನು ಪ್ರತ್ಯೇಕಗೊಳಿಸಲು ಅಸಾಧ್ಯವೋ ಹಾಗೆ ನಾವೇಳು ಜನರೂ ಸೇರಿ ಒಂದು ಕುಟುಂಬದ ಜೀವನ ರಾಗವನ್ನು ಬರೆದಿದ್ದೇವೆ. ಇಂದಿನ ವಿದ್ಯಮಾನದಲ್ಲಿ ಸಾಕಷ್ಟು ಆರೋಗ್ಯ ಸಮಸ್ಯೆಗಳು ಹುಟ್ಟಿಕೊಂಡಿವೆ. ಈ ಸಮಸ್ಯೆಗಳಲ್ಲಿ ಒಂದು ಸಂತಾನಹೀನತೆ. ಸಂತಾನಹೀನತೆ ಸಮಸ್ಯೆಯನ್ನು ಮೆಟ್ಟಿ ನಿಲ್ಲಲು ನಮ್ಮ ವೈದ್ಯಕೀಯ ಲೋಕದಲ್ಲಿ ಕಾಲಿಟ್ಟಿರುವ ತಂತ್ರಜ್ಞಾನವೇ ಕೃತಕ ಗರ್ಭಧಾರಣೆ ಅಥವಾ IVF. ಕೃತಕ ಗರ್ಭಧಾರಣೆಯಿಂದ ಮಕ್ಕಳನ್ನು ಪಡೆದ ಒಂದು ದಂಪತಿಯ ಭಾವನಾತ್ಮಕ ಪಯಣವನ್ನು ನಾವು ಇಲ್ಲಿ ಬರೆದಿದ್ದೇವೆ. ಇದರ ಜೊತೆಗೆ ಜೀವನದಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಪ್ರೀತಿ, ದಾಂಪತ್ಯ, ವಿಚ್ಛೇದನ, ವೃದ್ಧಾಪ್ಯ ಮತ್ತು ಅನಿರೀಕ್ಷಿತ ತಿರುವುಗಳನ್ನು ಅತಿಶಯವಾಗದ ಹಾಗೆ ಬರೆಯಲು ಪ್ರಯತ್ನಿಸಿದ್ದೇವೆ. ನಮ್ಮ ಈ ಪ್ರಯತ್ನಕ್ಕೆ ಬೆನ್ನೆಲುಬಾಗಿ ನಿಂತ Asha Raghu ರವರು ಇದನ್ನು ಉತ್ಸಾಹದಿಂದ ಪ್ರಕಾಶಿಸುತ್ತಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ನಮ್ಮ ಕನಸಿನ ಮಗುವಾದ ಅದೃಶ್ಯ ಬೇರುಗಳು ಕಾದಂಬರಿಯು ಇದೇ ಅಕ್ಟೋಬರ್ 19ರಂದು ತಮ್ಮ ಮುಂದೆ ಬರಲಿದೆ. ಇದನ್ನು ತಾವೆಲ್ಲರೂ ಓದಿ ನಮ್ಮನ್ನು ಪ್ರೋತ್ಸಾಹಿಸಿ ಹಾರೈಸಲು ಪ್ರಾರ್ಥಿಸುತ್ತೇನೆ. ಧನ್ಯವಾದಗಳು.